ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನೋಡಿ, ಪೂಜೆ ಎಲ್ಲ ಮಾಡಿದಾರೆ ಮೌಸಿ ಎಲ್ಲ ದೀಪ ಹಚ್ಚಿ. ಪ್ರತಿ ಸಲ ಬಂದಾಗ ಅವರೇ ಎಲ್ಲ ದೀಪ ಹಚ್ಚಿ ಎಲ್ಲ ರೆಡಿ ಮಾಡಿರ್ತಾರೆ. ಇವ್ರು ನಮ್ಮ ಮನೆಯವ್ರು ಹೂವು ಹಾಕಿ ಎಲ್ಲ ದೇವ್ರಿಗೆ ರೆಡಿ ಮಾಡಿದ್ದಾರೆ. ದೇವ್ರಿಗೆ ನಮಸ್ತೆ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದಿದೆ ನೋಡಿ, ನಮ್ಮಮ್ಮ ಹಾಡ ಮಾಡುವಾಗ ಈ ಓಡ್ನಿ ಹಾಕ್ಕೊಂಡಿದ್ಲು. ಮತ್ತು ಈ ಓಡ್ನಿ ಹಾಕ್ಕೊಂಡಿದ್ದು, ನಾನು ಓಡ್ನಿ ಹಾಕೊಂಡು ಕಟ್ಕೊಂಡು ಕೂತಿದ್ದೀನಿ. ಓಡ್ನಿ ನೋಡಿದ್ಮೇಲೆ ನಮ್ಮಮ್ಮ ನೆನ್ಪು ಬಂತು ನನಗೆ. ಮತ್ತು ಈಗ ಶರಸ್ಪುರದಿಂದ ಬೇಗ ಬರೋರ್ದಾರ. ಮತ್ತು ಬೇಗ ಬಂದಮೇಲೆ ಆಮೇಲೆ ಮತ್ತೆ ಸ್ವಲ್ಪ ಟಿವಿ ಅದು ಮೌಸಿ ತೋರ್ಸೋಣ ಅಂತ ಹೇಳಿ ಮೌಸಿ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನಮ್ಮ ಮಮ್ಮಿಗೆ ಭಾಳ ಉಪ್ಪಿಟ್ಟು ಇಷ್ಟ. ಅದಕ್ಕೆ ಉಪ್ಪಿಟ್ಟು ನೋಡಿದ್ಮೇಲೆ ಉಪ್ಪಿಟ್ಟು ನೆನಪು ಬಂತು. ನೀ ಭಾಳ ಚಲೋ ಉಪ್ಪಿಟ್ಟು ಮಾಡ್ತಿ, ನನಗೆ ಮಾಡಿಕೊಡು ಅಂತ ಹೇಳಿ ನನ್ನ ಕಡೆ ಯಾವಾಗಲೂ ಮಾಡಿಸ್ಕೊಂತೀನಿ ಆಕಿ. ಏನು ಮಾಡಲಿ ನಿನಗಂದ್ರೆ ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಡುವ ಅಂತ ಆಕಿ. ಇಲ್ಲಿ ನೋಡಿ, ನಾನಿವತ್ತು ಉಪ್ಪಿಟ್ಟು ಮಾಡಿದ್ದೀನಿ. ಎಲ್ಲರಿಗೂ, ನಮ್ಮ ಮನೆಯವ್ರಿಗೂ ಭಾಳ ಉಪ್ಪಿಟ್ಟು ಅಂದರೆ ಇಷ್ಟ. ಮತ್ತು ಮಾವಸಿನೂ ಬಂದಿದ್ದಾರಲ್ಲ, ನಮ್ಮ ಮನೆಯವ್ರ ಅಕ್ಕವ್ರ, ಅವರು ತಿಂತಾರೆ. ನನಗೆ ಇನ್ನೂ ಆವಾಜ್ ನಂದು ಯಾವಾಗ ಕ್ಲಿಯರ್ ಆಗ್ತೈತೆ ಗೊತ್ತಿಲ್ಲ. ಇನ್ನೂ ಎಷ್ಟೊಂದು ಆವಾಜ್ ಹಿಡ್ಕೊಂಡದ, ಧ್ವನಿ ಒಡಗ್ಬಿಟ್ಟದ, ಎಲ್ಲ ಮಾತಾಡಕ್ಕೆ ಬರವಲ್ತು ನಿಮ್ಮ ಜೊತೆ ಸರಿಯಾಗಿ ನಂಗೆ. ಇಲ್ಲಿ ನೋಡಿ ಅಪ್ಪನ ಕೆಲಸ. ಎಷ್ಟು ಮೊನ್ನೆನ ಕಟಿಂಗ್ ಮಾಡ್ಕೊಂಡ್ ಬಂದೇವಿ ಅಪ್ಪಂದ. ಮತ್ತು ಎಷ್ಟು ಕೂದ್ಲ ಬಂದವು ಏನು ಇವ? ಕೂದ್ಲಕ್ಕೆ ಬೆಳವಣಿಗೆ ಐತೆ ನೋಡಿ ನಿಂದಂತೂ. ಸಮೂಹ ಜೊತೆ ಹೋಗ, ಬೇಗ ಹೋಗಿ ಬೇಗ ಬಂದು ಮತ್ತೆ ಬೇಗ ಬರ್ತಾರೆ. ಆರಾಮೈತಿಲ್ಲ? ಶಂಭು ರೆಡಿ ಆದ್ನಿ? ಶಂಭು.
ಅಲ್ಲಿ ಎಲ್ಲಿ ತಿನ್ನಾಕ ಟೈಮ್ ಇರೋದಿಲ್ಲ. ಅಲ್ಲಿ ಹಾಸ್ಪಿಟಲ್ ಒಳಗೆ ಇರ್ತಾರೆ. ಇವತ್ತು ಕ್ಲಾಸ್ ಇರೋಲ್ಲ.
ಮತ್ತು ನಂದು ವಿಡಿಯೋ ಮಾಡೋದೆಲ್ಲ ಸ್ಟಾರ್ಟ್ ಆಯ್ತು. ನಾ ಅದು ವಿಡಿಯೋ ಮಾಡತ್ತೀನಿ. ಸಮೂ ಈ ಕಾಲೇಜ್ ಹೊಂಟಾಳ ನೋಡಿ. ಅಪ್ಪು ಮತ್ತು ಸಮೂ ಇಬ್ಬರು ಸೇರಿ ಹೋಗ್ತಾರಂತ. ಬೇಗ ಬರ್ತಾರೆ ಇವತ್ತು. 12 ಗಂಟೆಗೆ ಮುಗೀತದಲ್ಲ? ಆಯಿತು, ರೆಡಿ ಆಗ ಆಮೇಲೆ. ಕಿಡ್ನಿ ಫೇಲ್ ಆಗಿತ್ತು, ಎರಡು ಕಿಡ್ನಿ ಫೇಲ್ ಆಗಿದ್ದು ರೀ. ಹಂಗಾಗಿ ಮೈ ಮೇಲೆ ಹಂಗೆ ತಕ್ಕೋತು ಡಯಾಲಿಸಿಸ್ ಮಾಡ್ಕೊಳ್ಳೋ ತಯಾರಿಲ್ಲ.
ನೀವು ನಿನ್ನೆ ಬಂದ್ರಿ?
ನಾವು ಮೊನ್ನೆ ಬಂದು.
ಮೊನ್ನೆ ಬಂದ್ರಿ?
ಮೂರ ದಿವಸ ಮುಗಿಸ್ರ.
3 ದಿನ ಮುಗ್ದು.
ನಾವ್ ಇನ್ನ ಹಾ, ಇನ್ನ ಒಂದು
ದಿನ ಸಿಹಿ ಮಾಡ್ದು.
ಇವ್ರು ಫೋಟೋ ಹಾಕಿರ್ಲ, ಅವಾಗ ನನಗೆ ಗುರ್ತ.
ಅಂದ್ರೆ ನಾವು ಏನು ಹೇಳಿರಲಿಲ್ರಿ ಎಲ್ಲಾರ್ಗು. ಮತ್ತೆ ಎಲ್ಲಿ ಸುಮ್ಮನೆ ಇದು ಮಾಡೋದು ಅಂದ್ರೆ ಇವ್ರ ಮೊಬೈಲ್ ನಂದು ಇಲ್ಲೇ ಐತೆ ಅಂತ ಇವ್ರು ಕಳ್ಸಾರ್ರಿ ಎಲ್ಲ.
ಇವ್ರ ಇಲ್ಲ ರೀ, ಹಂಗೆಂಗ ನಾನ್ ನೋಡೇ ಇಲ್ಲಲ್ಲ ಅಂತ ಇವ್ರು ಹೇಳ್ಬೇಕು ನೋಡಿದ್ನ.
ರಾತ್ರಿ ಬಿಟ್ಟಾರ್ರಿ ಅವ್ರಷ್ಟೇ.
ಇದರಿಂದ ನಿಮ್ಮ ಇದ್ರಾಗ ಮಾಲಾ ಮರ್ದಸ್ ಹಾಕಿರಿ.
ಎಲ್ಲ ಒಮ್ಮೆ ಅಚಾನಕ್ ಆಗ್ತಿ ಇರ್ಬೇಕಂತ ಭಾಳ ಆಸೆ ಐತ್ರಿ.
ಏನ್ ಮನುಷ್ಯನ್ ಹೇಳಾಕ ಟೈಮ್.
ವಯಸ್ಸು ಎಷ್ಟು?
ವಯಸ್ಸು ಎಷ್ಟು? 65.
62 ಹಾಕಿದ್ದಾರೆ.
ಅದು ಒಟ್ಟು 65 ಒಳಗೆ ರೀ.
ಸಣ್ಣ ವಯಸ್ಸು.
ಹೌದು.
ಹೆಂಗ ನನ್ ಮದ್ವೆ
ಅವಾಗಿಂದ ಚಾಲಕ
ನನ್ನ ಕಡೆ ಬರಾಕ್ರಿ.
ಒಂದು ದಿನಾನು ಹಿಂಗ ಆರಾಮ ಇರಾಕಂತ ಏನ್ ಬರ್ಲಿಲ್ಲ ಆಕಿ.
ಒಟ್ಟ ದವಾಖಾನೆಕಂತ ಬಂದಾಗ ಬಂದ್.
ಕೇಲಿಗೆ ತೋರಿಸ್ತಿದ್ರು.
ಕೇಲಿಗೆ ತೋರಿಸ್ತಿದ್ರು, ಕೇಲಿಗೆ ತೋರ್ಸೋದು ಇದ್ದಿಲ್ಲ.
ಪ್ರತಿ 3 ತಿಂಗಳಿಗೆ ಒಂದ್ಸಲ ಬರ್ತಿದ್ರು ಅವರು. ಬಂದ ದವಾಖಾನೆ ಇಲ್ಲಿ ನಮ್ಮ ಕಡೆ ಒಂದು ವಾರ ನಿಂತು ದವಾಖಾನೆ ತೋರಿಸ್ಕೊಂಡು.
ಶುಗರ್ ಇನ್ಸುಲಿನ್ ಇತ್ತು. ಇನ್ಸುಲಿನ್ ಶುಗರ್ ಇರೋದ್ರಿಂದ ಏನ್ ಆಕಿಗೆ ನಮ್ಮ ಮನ್ಯಾಗ ಶುಗರ್ ಅಂದ್ರೆ ಗೊತ್ತಿಲ್ಲ ನಮಗ. ಯಾವಾಗಲೂ ನಮಗೆ ಒಂದು ದಿನ ಹಿಂಗ್ ಶುಗರ್ ಪೇಷಂಟ್ ಹಿಂಗ್ ಮಾಡೋದಿರ್ತದ, ಈಗ ಹಿಂಗ್ ಊಟ ನಮ್ಗೆ ಗೊತ್ತೇ ಇಲ್ಲ. ನಮ್ಮ ಮಮ್ಮಿನ ಆ ಶುಗರ್ ಇಟ್ಕೊಂಡು 30 ವರ್ಷ ಬರ್ತಾರ ಮತ್ತೆ ಅದು ಇನ್ಸುಲಿನ್ ಎಲ್ಲ.
ಅವ್ರ ಮೈ ಎಲ್ಲ ಚುಚ್ಚಿ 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 ಕಪ್ಪಾಗಿದ್ರು ಮೈ ಎಲ್ಲ.
ಎಲ್ಲ ಕಪ್ಪಗಾಗಿತ್ತು.
ಕಪ್ಪಾಗಿದ್ರು.
ಭಾಳ ಮತ್ತೆ ಲಾಸ್ಟ್ ಲಾಸ್ಟ್ ಆಮೇಲೆ ಗುಳಿಗೆ ಅದು ಕೊಡೋದು ಬಿಟ್ಲಕಿ.
ಈಗ ಮನ್ಯಾಗ ಇದ್ದಾಗ ಅಥವಾ ನಾ ದವಾಖಾನೆ?
ಮನ್ಯಾಗ ಇದ್ದಾಗ. ಮನ್ಯಾಗ ಇದ್ದಾಗ ನಡಿ ಅಂತ ಆಗೋದಿಲ್ಲ. ನಾ ಆರಾಮ್ ಇರ್ತೇನಿ. ಮತ್ತ ಈಗ ದುಃಖ ಇದ್ ಮಾಡ್ಕೊಳ್ಳೋದು ಇರ್ತೈತಿ, ಇರೋದ್ ಇರ್ತೈತಿ ಅಲ್ಲಿ ಅಂತ ಹೇಳಿ ಮಾಡ್ಕೊಂಡು ನಮ್ಮ ಪಪ್ಪ ಕರ್ಕೊಂಡ್ ಬಂದ ಅಂತ ಅಷ್ಟು ಸಾಮಾನು ತುಂಬ್ಕೊಂಡ್ ಬಂದ ಚೀಲ, ನಾಲ್ಕು ಚೀಲ.
ಇಲ್ಲಿ ಇರಾಕಂತ?
ಇರಾಕಂತ ಎಲ್ಲ ಗೌನ ಅವ ಇವಾಗ ರಿಪೇರಿ ಮಾಡೋದು ಎಲ್ಲ ಸಾಮಾನು ತಗೊಂಡ್ ಮತ್ತೆ ಯಾರೋ ಸಾಡಿ ಕೊಟ್ಟಿದ್ರು, ಒಂದ್ ಸಾಡಿ ತಗೊಂಡಾಳ್ರಿ ನಂಗ.
ಎಲ್ಲ ತಗೊಂಡ್.
ನೀ ಏನ್ ಬಿಡವ, ಒಂದ್ ಸಾಡಿ ಹಾಕೊಳ್ಳೋದಿಲ್ಲ ನಿಂಗ, ಮತ್ತೆ ಉಟ್ಕೊಂಡ್ರೆ ಉಟ್ಕೋ, ಇಲ್ಲ ಯಾರಿಗಾದ್ರು ಕೊಡಂತ ಸಾಡಿ ತಗೊಂಡಾಳ್ರಿ. ಬ್ಯಾಗ್ ಒಳಗ್ ಹಾಕೊಂಡು ಅಲ್ಲಿಂದ ಊರಿಂದ ಬರುವಾಗ.
ಅವಾಗ ಲಾಸ್ಟ್ ಇದು ಆದ.
ಆಸೆ ಎಲ್ಲ.
ಒಂದ್ ದಿವ್ಸ ಇದ್ರ
ಒಂದಿನ ಇಲ್ರಿ, ಒಂದಿನ ಇಲ್ಲ, ರಾತ್ರಿ ಅಂದ್ರ ಸಾಯಂಕಾಲ ಅಂದ್ರ ಹೋದ್ರಿ.
ಅಲ್ಲೇ ಅಡ್ಮಿಟ್ ಆದ್ರು.
ಅಡ್ಮಿಟ್ ಆದ್ರಿ. ಮೊದ್ಲೇ ಅಡ್ಮಿಟ್ ಆಗಿ ಬಂದಿದ್ದಳ್ರಿ. ಅಡ್ಮಿಟ್ ಆಗಿ ಬಂದವ್ರ ನನಗ್ ಮನಿಗ್ ಭೇಟಿ ಆಗಾಕ ಬರ್ಬೇಕಂತ ಹೇಳಿ ಮತ್ತ್ ಬಂದಾಳ್ರಿ ಮನಿಗೆ.
ಅವ್ರು ಏನು ಮಾಡ್ತಿದ್ರಿ, ಪ್ರತಿ 3 ತಿಂಗಳಿಗೆ ಒಂದ್ಸಲ ಇಲ್ಲಿ ಬರ್ತಿದ್ರು ದವಾಖಾನೆ ತೋರ್ಸಕ ಅಂತೇಳಿ. ನಾ ಅವ್ರಿಗೆ ಏನು ಹೇಳಿದ್ದೆ, ನೀವು ಡೈರೆಕ್ಟ್ ಮನೆಗೆ ಬರಕ್ಕೆ ಹೋಗ್ಬೇಡ್ರಿ, ಮೊದಲು ಡೈರೆಕ್ಟ್ ದವಾಖಾನೆಗೆ ಹೋಗ್ರಿ, ದವಾಖಾನೆ ತೋರ್ಸ್ಕೊಡ್ರಿ, ಎಲ್ಲ ಮುಗಿಸ್ಕೊಡ್ರಿ, ಮುಗಿಸ್ಕೊಂಡು ನೀವು ಆರಾಮ್ ಬಂದಿರ ಅಂತ ಹೇಳಿದೆ. ಸೊ ಇವ್ ಅವ್ರು ಈ ಸಲ ಏನು ಮಾಡಿದ್ರು, ಡೈರೆಕ್ಟ್ ದವಾಖಾನೆ ಹೋಗ್ಯಾರ. ದವಾಖಾನೆ ಎಲ್ಲ ತೋರ್ಸ್ಯಾರ. ತೋರ್ಸಿ ಅವ್ರು ಏನು ಮಾಡ್ಯಾರು, ಎಲ್ಲ ಕೇಸ್ ಪೇಪರ್ ಎಲ್ಲ ರೆಡಿ ಮಾಡಿ ಅಡ್ಮಿಟ್ ಆಗಕ್ಕೆ ಎಲ್ಲ ರೆಡಿ ಮಾಡಿ ಕೊಟ್ಟಾರ. ಇವರು ಅಡ್ಮಿಟ್ ಆಗಕ್ಕೆ ರೆಡಿ ಇಲ್ಲ, ನಾ ಮನೆಗೆ ಹೋಗೇ ಬರಕ್ಕೆ. ಸೊ ಈಗ ಅವ್ರು ಡಾಕ್ಟರ್ಗಳಿಗೆ ಅವ್ರಿಗೆ ಒತ್ತಾಯ ಮಾಡಿ ಅಡ್ಮಿಟ್ ಕೇಸ್ ಪೇಪರ್ ರೆಡಿ ಮಾಡಿಸಿ ನಮ್ಮ ಮನೆಗೆ ಬಂದು ಒಂದು ದಿವಸ ನಿಂತು ಹೋಗ್ಬೇಕಂತ ಬಂದಾರ ಅವರು. ಮತ್ತು ನಾ ಆಫೀಸ್ ಮುಗಿಸ್ಕೊಂಡು ಬಂದೆ, ಅವರಿಗೆ ತ್ರಾಸ ಆಗ್ತಾಯಿತ್ತು ಹೆಚ್ಚಿಗೆ. ನಾ ಬರೋಕ್ಕಿಂತ ಮುಂಚೆನೇ ರಿಕ್ಷಾ ತೊಗೊಂಡು ಹೋಗೋರಿದ್ರು ಅವ್ರು ಮತ್ತೆ ಅಡ್ಮಿಟ್ ಆಗಾಕ.
ಹೋಗಿ ಇವ್ರು ಭೇಟಾಗಿ ಮಾಡಿ.
ಹಾಂ.
ನಾವು ಭೇಟಿಯಾಗಿ ಹೋದ್ರಿ. ಒಂದ್ ಮಧ್ಯಾಹ್ನ ತನಕ ಕೂತು ಮಾತಾಡಿದ್ರಿ, ಎಷ್ಟು ಮಾತಾಡಿದ್ರಿ, ಎಷ್ಟು ಮಾತಾಡ್ಬೇಕು ಅಷ್ಟು.
ಅದಲ್ಲ.
ಅವ್ರ ಆಸೆ ಎಲ್ಲ ಅವ್ರ ಗುರ್ತಾದ, ಅವ್ರ ಒಳಗಿನ ಒಳಗ ಗುರ್ತಾಗೈತೆ. ಅವ್ರ ಆಸೆ ಎಲ್ಲ ಸುಖ ಇದನ್ ಮಾಡ್ಕೊಂಡಾರ ನಿಮ್ ಜೋಡೆ ಮಾತಾಡ್ಕೊಂಡ.
ಏನು ಹೇಳಿಲ್ಲ ರೀ. ಆಮೇಲೆ ಹಾಸ್ಪಿಟಲ್ ಹೋಗ್ತೇನೆ ಅಂದ್ರಿ, ನಾ ಉಳಿತೇನೆ ಇಲ್ಲಿ ಏನೋ ಇದ್ದೋಗ. ಇಲ್ಲಿ ಬಿಡು ಮಮ್ಮಿ, ಹಂಗೆ ಕಾಣತಿ ಉಳಿತೇನೆ ಇಲ್ಲಿ, ಎಷ್ಟಲ್ಲ ಹಿಂಗಾಗೈತಿ, ಇದೇನು ಹೊಸದೈತೆ ನಮಗ್ ಬೇಡ ಅಂತಂದ್ರು. ಜನ 6 ಗಂಟೆಗಂದ್ರ ಅಲ್ಲಿಂದ ಬಂದ್ಬಿಟ್ಟಾರಿ. ನಮ್ಗೆ ಫೋನ್ ಮಾಡ್ಯಾರ, ನಾವು ಬರಾತೇವಿ ತೋರ್ಸಕಂತ. ಮತ್ತೆ ಇವ್ರೇನ್ ನೀನ್ ಯಾವಾಗ ಯಾವಾಗ ಎದ್ದಾರ ಯಾವಾಗ ಅಂತ ಅಂದ್ಮೇಲೆ ಆಮೇಲೆ ಅರ್ಧ ದಾರಿಗೆ ಬಂದ್ಮೇಲೆ ಹೇಳ್ಯಾರ್ರಿ ನಾವು ಬರಾತೀವಂತ. 12:30 1ಕ್ಕಂದ್ರ ಮನ್ಯಾಗ ಇದ್ದರಿ ಇಲ್ಲಿ.
ಮತ್ತ ಅವ್ರು ನಮ್ಮ ತಮ್ಮನ ಹೆಂಡತಿ ಕೆಳಗ್ ಬಂದ್ ನೋಡಿ ಅವಲಕ್ಕಿ ಮಾಡ್ಕೊಂಡು ಕೆಳಗ್ ಬಂದ ಅಂತ ಕೆಳಗ್ ನೋಡಿದ್ರೆ ಲಾಕ್.
ಲಾಕ್ ಐತಿ, ಅವ್ರು ಹೇಳೇ ಇಲ್ಲ.
ಹೇಳೇನಿಲ್ರಿ, ಹಂಗ ಬಂದ್ಬಿಟ್ಟ. ಅದು ನಮ್ಮ ಮೌಸಿನ ತಿರ್ಕೊಂಡು ಒಂದ್ 6 ತಿಂಗಳಾಗೈತಿ ಈಗ.
ಹ್ಮ್ ಹ್ಮ್
ಅವ್ರ ಮೌಸಿ ಗಂಡ ತಿರ್ಕೊಂಡಿದ್ದ, ಅವ್ರ ದುಃಖ ಇದ್ ಮಾಡ್ಕೊಳಕ್ ಅವ್ರ ಮೌಸಿ ನಮ್ಮ ಮನೆಗ್ ಬರಾತಿದ್ರ. ಅವ್ರು ಕರ್ಕೊಂಡ್ ಹೋಗ್ತೇನಿ ಮತ್ತ ಹಂಗ ತೋರ್ಸ್ಕೊಂಡ್ ಬರ್ತೇನೆ ಅಂತ ಹೇಳ್ಯಾರಂತ.
ಹ್ಮ್ ಹ್ಮ್
ನಿಮ್ಗೆ ಇಷ್ಟ ಆರಾಮಿಲ್ಲ ಏನು ಅವ್ರು ಏನು ಹೇಳಿಲ್ಲ, ಬರೀ ತೋರ್ಸ್ಕೊಂಡ್ ಬರ್ತೇನಿ. ಎಲ್ಲಾರ್ಗು ಅನ್ಸೈತ್ರಿ, ಆರಾಮ ಮಾಡ್ಕೊಂಡ್ ಹೋಗ್ತಾರ. ಆರಾಮ್ ಮಾಡ್ಕೊಂಡ್ ಪ್ರತಿ ಸಲ ಆರಾಮ್ ಮಾಡ್ಕೊಂಡ ಬರ್ತಾರ, ಈಗೂ ಆರಾಮ್ ಮಾಡ್ಕೊಂಡು ಬರ್ತಾರ ಅಂತ ತಿಳ್ಕೊಂಡಾರ.
ಮಾಡ್ಕೊಂಡ್ ಬರ್ತಾರ ಮನುಷ್ಯಾಗ ಆಸೆ ಒಂದು.
ಮತ್ತ ಆಕಿಗೆ
ಅವ್ರು ಬರ ಅಲ್ಲೆಲ್ಲ ಚೆಕಿಂಗ್ ಅಂತೂ ಇರ್ತೈತೆ.
ಚಾಲು.
ಇಡಿ ಮಾಡು.
ಚೆಕ್ ಮಾಡ್ಕೊಂಡು ಹೋಗೋದು, ಅಲ್ಲೇನು ತೋರಿಸಲ್ಲ.
ಕೇಳಿಗಿನ ಆಕಿ ಮೊದ್ಲಿಂದ ಕೇಳಿನ.
ಎಲ್ಲರಿಂದ ಅಲ್ಲೇ ತೋರ್ಸಾರ.
ಮೊದ್ಲಿಂದ ಕೇಳಿನ. ಅವು ಇಂಜೆಕ್ಷನ್ ಎಲ್ಲ ಮೊದ್ಲಿಂದ ಇಂಜೆಕ್ಷನ್ ಅದು ಎಲ್ಲ ಇದು ಆಮೇಲೆ ಒಂದು ವರ್ಷದ ಹಿಂದೆ ಇಷ್ಟು ಇಂಜೆಕ್ಷನ್ ಮಾಡ್ಕೊಂಡು ಈಗ ಇಷ್ಟು ದೊಡ್ಡ ಗಂಟಾಗೈತ್ರಿ. ಅದು ಗಂಟ ಎಲ್ಲ ಕೋದು ತೆಗ್ದಾರ್ರಿ. ಅದು ತೆಗದ್ಮೇಲೆ ಒಂದ್ ತಿಂಗಳ ಮಟ್ಟ ದವಾಖಾನೆದಾಗ ಇದ್ದಳ್ರಿ. ಆಮೇಲೆ ನಮ್ಮ ತಂಗಿ ಸಣ್ಣಾಗಿ ಮತ್ತೊಂದು ಧಾರವಾಡದಾಗ ಆಕಿ ಕರ್ಕೊಂಡು ಹೋದ್ರಿ. ಅವ್ರು ಒಂದ್ ತಿಂಗಳು ಡ್ರೆಸ್ಸಿಂಗ್ ಮಾಡೋದು ಎಲ್ಲ ಮಾಡ್ಕೊಂಡ ಆರಾಮ್ ಮಾಡಿ ಅವ್ರು ಕಳ್ಸ್ಕೊಟ್ರು.
ಭಾಳ ದವಾಖಾನೆ ದವಾಖಾನೆ ಭಾಳ.
ಅದು ಭಾಳ ಇದು ಅಲ್ಲ ಖರೆ, ಏನ್ ಮಾಡೋದು?
ಅವ್ರ ಇದ್ರಾಗ ಐತಿ ಜೀವನದಾಗ ಏನ
ಏನ್ ಮಾಡಾರಂತ ಇಲಾಜ ಇಲ್ಲಲ್ರಿ.
ನಮಗ ನಾವು ಮದುವೆ ಇದ್ರಲ್ಲ, ಮದುವೆ ಆದಾಗಿಂದ ಅವ್ರು ದವಾಖಾನೆ.
ಅದ ಹೇಳತ್ತಾರ ಅವಾಗಿಂದ ಅವ್ರು.
ಶುಗರ್ ಅವಾಗಿಂದನೇ ಐತ್ರಿ ಅವ್ರು.
ಅದ ಇವ್ರ ಮದ್ವಿ ಮಾಡ್ಕೊಂಡ್ ಹೋದ್ ಕೂಡಲೇ ಏಕದಮ್ ಅವ್ರ ತಲೆಗೆ
ಇದನ್ನ
ಟೆನ್ಷನ್ ತಗೊಂಡು ಅವ್ರ ಶುಗರ್ ಬಂದೈತಿ, ಅವ್ರಿಗೆ ಕಂಟ್ರೋಲ್ ಆಗಿಲ್ಲಲ್ಲ.
ಅದ ಏನ್ ಹೆಣ್ಮಕ್ಳ ಮನಿ ಒಳಗಿನ ಹೋದ್ಮೇಲೆ ಏನಂತ ಅವಾಗ ಗೊತ್ತಾತ್ರಿ ಆಕಿಗೆ. ಅದ ಏನು ಅನ್ಸಿಲ್ರಿ, ಏಕದಮ ಇದ್ ಮಾಡ್ಕೋತ ಅದಾಳ್ರಿ ಎಲ್ಲಾ ನಮ್ ಜೊತೆ. ಆಮೇಲೆ ಆಕಿಗೆ
ನಿಮ್ ನಿಮ್ ಜನದಾಗ ನೀವು ಚಂದ ಅದ ಸರ್.
ಇಷ್ಟು ದಿವಸ ಎಲ್ಲ ಉಪವಾಸ ಇದ್ದಂಗ ಇದಾರಲ್ಲ.
10 ವರ್ಷದ
ಒಂದು 10-12 ವರ್ಷ ಅಂದ್ರೆ ಇಲ್ಲಿ ಯಾವುದೂ ಬಾಕಿ ಇರಲಿಲ್ಲ.
ಒಂದು
ಸಾಹೇಬ ಮತ್ತೆ ಇವ್ರದ್ದು ಯಾವುದೋ ಅಲ್ಲಿ ಕಾಗಿ ಬರಕ್ ಇಲ್ಲ. ಮತ್ತೆ ಎಲ್ಲಾರು ಗಡ್ಬಡ್ ಮಾಡ್ತಿದ್ರು, ನಡ್ರಿ ನಡ್ರಿ ಅಂತೇಳಿ. ಮತ್ತೆ ಅನಂತ ಎಲ್ಲ ಅದು ಎಲ್ಲೋ ಗೀರೋ ಎಲ್ಲ ಗಡಿಗೆ ಹಾಕಿ ಎಲ್ಲ ಪ್ಯಾಕ್ ಮಾಡಿದ್ರು. ಮತ್ತೆ ಅವೆಲ್ಲ ಇಲ್ಲಿ ತಂದಿರ್ತಾರಲ್ಲ ಅವ್ರು ತಿನ್ನಕ, ಅದೆಲ್ಲ ಬಾಳೆ ಮಾಡಕ ರೆಡಿ ಆದ್ರು, ಕಾಗಿ ಬಂದ್ರು.
ಬಂದು.
ಯಾರು ಕಾಗಿ ಬಂದು ಬಂದು ಕುಂತು.
ಅದೊಂದು ಏನ್ ಪದ್ಧತಿ ಗೊತ್ತಿಲ್ಲ ರೀ.
ಅದ್ ಪೈಲಾದಿಂದ.
ಕಾಗಿ ಹಾಕುದು ಐತೆ ಐತ್ರಿ.
ಅದೇ ಸಂಸಾರ ಮೊದಲಿಂದ ಬಂದು.
7-8 ಗಂಟೆ ತನಕ ಹೋಗತ್ತಾರ ಅವ್ರು.
ಏಳುವರೆ ಅಂದ್ರೆ ಹೋಗುದು.
ಹಾ, 7:30.
ಎಲ್ಲ ಮಾಡ್ಕೊಂಡು ನಮ್ಮ ಸಾಮಾನು ಎಲ್ಲ ಸಾಮಾನು ತಂದ್ಕೊತಾರ, ಬರ್ತದೆಲ್ಲ ಮಾಡ್ಕೊಂಡು ಎಲ್ಲ ವಿಚಾರ ಕಾಗಿ ಮುಖಾಂತರ ಸಮಾಧಾನ.
ಅದ ಕಾಗಿ ಕೊಟ್ಟಂದ್ರ ಅವ್ರ ಏನ್ ಆಸೆ ಅವ್ರ ಇದಕ್ಕ ದಾಸೋತ್ ಹೋಗಂಗ ಮುಟ್ಟಂದ್ರ ಏನಾಗತಿ, ಮತ್ತೆ ಏನ್ ಆಸೆ ಇಟ್ಕೊಂಡ್
ಅಂದ್ರೆ ಹಿಂದೆ ಇದ್ದವ್ರಿಗೆ.
ಮತ್ತೆ ಆಕಿಗೆ ಒಂದ್ ದಿನ ಅಂತಿರ್ಲಿಲ್ರಿ, ನನ್ಗೆ ಹಿಂಗ್ ಆಗೈತಿ, ನನ್ ದೇವ್ರ ಯಾವಾಗ ಕರ್ಕೊಂಡ್ ಹೋಗ್ತೀಪ, ಹಿಂಗ್ ಯಾವಾಗ
ಹಂಗಂದ್ರ ಬದುಕು ರಾಶಿನ ಅಷ್ಟೆಲ್ಲ.
ನಮ್ಮ ಮುಂದೆ ಯಾವಾಗೂ ಅಂತಿರ್ಲಿಲ್ರಿ. ಹಿಂಗ್ ಬರೀ ಒಂದ್ ಹೊಸಾದ ಏನಾದ್ರು ಕಾಣಿಸಿದ್ರ ಅದು ನೋಡೋದ, ಇದು ಯಾವಾಗ ತಗೊಂಬಂದಿರಿ, ಇದು ಯಾವಾಗ ಸಾಮಾನ್ ತಗೊಂಬಂದಿರಿ ಅಂತ ಆ ಸಾಮಾನು ನೋಡೋದು.
ಖುಷಿ.
ಆಕಿಗೆ ಅಷ್ಟು ಖುಷಿನ ರೀ ಅದು.
ಒಬ್ಬ ಹುಡುಗ.
ಮಂಜು ಸಣ್ಣಾಗಿದ್ದಾಗಿಂದ ಮಂಜು ಭಾರಿ ಮಾಡಾಕ್ರಿ, ಮಂಜು ಭಾರಿ ಮಾಡಾಕ್ರಿ. ಆಮೇಲೆ ಆಮೇಲೆ ಶರಣ್ ಬಂದ್ಬಿಡ್ತೀವಿ, ಶರಣ್ ಚಾಲು ಮಾಡಿಬಿಟ್ರಿ.
ಮತ್ತ್ ಮಂಜುನು ಸಣ್ಣಾತ ನಿಮ್ ಕಡೆ.
ನಮ್ಮ ಕಡೆ ಇದ್ದ. ಅವನ್ನೆಲ್ಲ ಮಾಡೋದೆಲ್ಲ ಮಾಡಿ ನೋಡಿ ಭಾಳ ಭಾಳ ಶಾಣೆ ಅದ. ನಾವು ಎಲ್ಲ ಪ್ರತಿಯೊಂದು ಅವರೆಲ್ಲ ಕೆಲಸ ಬ್ಯಾಗ್ ತಗೊಂಡು ಹೋಗೋದು, ಅವ್ರು ಇಟ್ಟು ಬರೋದು, ಬಿಟ್ಟು ಬರೋದು, ಎಲ್ಲ ಪ್ರತಿಯೊಂದು ಮಂಜು ಅವ್ನು ಭಾಳ ಎಲ್ಲ ಮಾಡ್ಯಾನ್ರಿ. ಎಲ್ಲರೂ ಮರಗವ್ರಿ ಅವ್ರು ನೋಡಿ ಎಲ್ಲರೂ ಮರ. ಅಕ್ಕ ಡಬ್ಬ ಕಟ್ಕೊಂಡ ನಮ್ಮ ಮಮ್ಮಿಗೆ ಹಾಸ್ಪಿಟಲ್ದಾಗ ಕರ್ಕೊಂಡು ಹೋಗ, ಏನೋ ತಗೊಂಡ್ ಹೋಗವ್ರಿ ಅಕ್ಕನು. ಅನ್ನಕ್ಕೆ ಎಷ್ಟು ರುಚಿ ಮಾಡ್ಕೊಂಡ್ ಬಂದಾರು, ಎಷ್ಟು ರುಚಿ ಆಗಿತ್ತದ. ನಾವು ಊಟ ಮಾಡಿದ್ವು, ಆ ರೊಟ್ಟಿ ಮೆತ್ತಗೆ ರೊಟ್ಟಿ ಮಾಡ್ಕೊಂಡ್ ಬಂದಿದ್ವು ನಾವು. ನನಗೆ ಹೇಳಾಕೆ ನೋಡ್ರಿ ಅದು. ಅವ್ರು ಬಂದು ಹೋದ್ರು ಫೋನ್ ಹಚ್ಚಿ ಹೇಳಾಕೆ, ಅಡಿಗೆ ತಗೊಂಡ್ ಬಂದಿದ್ರು, ನಂಗೆಲ್ಲ ತಿನ್ನುವ ನಾ ಚಲೋ ಆಗೈತೆ ಅಡಿಗೆ ಅಂತ ನನಗೆ. ಫೋನ್ ಹಚ್ಚೋದನ್ನ ನಮ್ಮ ಮಮ್ಮಿನ ರೀ ನಮಗೆ. ನಮ್ಮ ಪಪ್ಪ ಫೋನ್ ಯಾವಾಗ ನಮ್ಗೆ ಹಚ್ಚಿಲ್ಲ, ಏನಿಲ್ಲ. ಫೋನ್ ಹಚ್ಕೊಡ್ರಿಲ್ಲ, ನಾ ಮಾತಾಡಕ್ಕಿದೆ, ನಾ ಮಾತಾಡಕ್ಕೆ ನಂಗೆ ಜೀವ ಅನ್ಸ್ವಾದ ಅಂತ ನನಗೆ.
ನಮ್ಮ ಕೂಡಲೇ ಅವ್ರ ಹಚ್ಕೊಡೋದು ನಾವು.
ಟೈಮ್
ಯಾರು ಕೂಡ ಹೊತ್ತಿ ಮಾತಾಡಂಗಿಲ್ಲ, ಹರಿದು ಹಾಕೋಂಗಿಲ್ಲ, ಎಲ್ಲಾರು ಕೂಡ ನಕ್ಕೋತನ ಮಾತಾಡಿದ್ರು.
ಮಾಡಕ್ ಬರೀ ನಾವು ಯಾವ್ದು ಹಾಕೋತೀವಿ, ನಾವು ಹೆಂಗ್ ಅದೇವಿ, ಬರೀ ಅದೇ ಮಾಡಕ್. ನಮಗ ಬೈತಿದ್ದ ಕರೆ ಇವ್ರಿಗೆ ಯಾರು ಏನಂತಿರ್ಲಿಲ್ಲ. ಅವ್ರ ಗಂಡನ ಮನೆಗೆ ನಾವು ಇದ್ರಂದ್ರ ಅವ್ರಿಗೆ ಎಲ್ಲ ಇದು ಮಾಡಕ್ ನಮ್ಗೆ ಹೇಳಕ್ ಹಂಗ ಅನ್ನೋದಿಲ್ಲ, ಹಂಗ ಮಾಡೋದಿರೋದಿಲ್ಲ. ಚಲೋ ಗಂಡನ ಇರುವ ಎಲ್ಲಾರು ಸಮಾಸ್ಕೊಂಡಿರು ಅಂತ.
ಏನಾದ್ರು ಇದು ಮಾಡ್ಬೇಡ್ರನ್ನ, ಆರಾಮಾಗಿರ್ರಿ.
ಆತ್ ಪಾಪ.
ಒಂದ್ ತಿಂಗಳು 2 ತಿಂಗಳು ಹೋಗ್ಲಿಲ್ಲ, ಅದು ಬಂದ್ರೆ ಯಾಕೆ ಹಾಸ್ಪಿಟಲ್. ತಗೋ ತಗೋ ಹೇಳ್ತೀನಿ.
ಪ್ಲೇಟಲ್ಲಿ ಇಟ್ಬಿಡು, ಅದ್ರ ಸಿಪ್ಪೆ ಹಾಕ್ತಾರೆ.
तेवढं मम्मीवर बोलणार तिला दोघं जण मिळून बोलत असेल तर बोलण्यासारखं.
लई बोलल्या बोलल्या सगळे बोलावं नाही म्हणायचं.
नितीन.
पक्क बोलून घेणार.
माहेरच म्हणून सांगते हे आमचं घर माहेर म्हणून सांगायचं सगळ्यांना. त्यांनी आमच्या आत्या आल्यावर तिला आंघोळ घालायला बसत होतं. त्यांनी आंघोळ घालणार तिला, माझ्या लेकीला कोण आंघोळ घालते म्हणणार. मग नानी उठून जाऊन बसून आंघोळ घालून विंचरून सगळं तिला डोकं पुसायचं सगळं असं बसून सोडणार गप्प. त्यांनी आत्या करणार सगळं. आली तर इथं तिची व्यवस्था सगळं आणि हात घालून फिरणार तिला. आमच्या आत्या.
तुमचं आतलं
आतलंच आहे, आमचं आतलंच आहे. हा, ಒಳಗಿಂದ ರೀ.
ಹೌದು.
ಹಾ, ಒಳಗಿಂದ ಐತಿ. ನಮ್ಮ ಅತ್ಯ ಕಡೆಯಿಂದ ಐತ್ರಿ. ನಮ್ಮ ಮಮ್ಮಿ ತವ್ರ ಮನೆ ಕಡೆಯಿಂದ, ಆಮೇಲೆ ನಮ್ಮ ಅತ್ತೆ ಐತ್ರಿ. ಇವ್ರ ಕಡೆಯಿಂದ ಎಲ್ಲ ಇಷ್ಟ ಇದೆ. ಅದಕ್ಕೆ ಈ ಕಡೆ ನಮ್ಮ ಮಾಮ ಆಗ್ತಾರೆ.
ಅಣ್ಣ ನಿಮಗ್ ಮಾಮ ಆಗ್ತಾರೆ.
ಸಾಸು ಕಡೆಯಿಂದ.
ಹಾ.
ಸಾಸು ಕಡೆಯಿಂದ.
हा हा आमच्या आत्याचं आत्याकडनं सगळे बळग म्हणताना माझी लेक माझी लेकच म्हणत होते त्यांनी.
ನಿಮ್ದು ಅತ್ಯಾಚ ಮಾहेरखंड ಬಳಕೆ.
माहेर, हा.
इकडे बापाखंड नव.
नव.
तिच्या आईखंड ती.
आईकडनं.
त्यामुळे ते जास्त अटॅच.
जास्ती अटॅचमेंट आणि त्यांना पण सोडलं नाही, माहेरला पण सोडलं नाही ते. त्यांना त्यांच्यासाठी पण लेक
ಬರ್ರಿ. ಅದೇ ಸಾವಕಾಶ ಹೇಳ್ಬೇಕ್ರಿ, ಕಾಲ್ ಕಾಲ್ ಜಾರ್ತವ್ರಿ ಮೆಟಲ್ ಮ್ಯಾಗ. ಪಾಯರಿ ಹೊರ್ತದ್ರ ಪಾಯರ್ನೇ ಸರ್ತಿದ ಸಾವಕಾಶ. Thanks ರೀ, ಎಲ್ಲರಿಗೂ ಬಂದು ಸಮಾಧಾನ ಹೇಳಿದ್ರಿ ನಮ್ಮ ಮನೆಯವರಿಗೆ. ಧನ್ಯವಾದ.
ಊಟದನ್ನು ಇವತ್ತು ಬರ್ತಾನ್ರಿ. ಇವತ್ತು ಬಂದ ಬೆಂಗಳೂರು. ಇವತ್ತು ಬಿಟ್ಟಂದ್ರೆ ನಾಳೆ ಬೆಳಿಗ್ಗೆ ಬರ್ತಾನೆ. ಇದು ಸಾಯಂಕಾಲ ಆ ಕಡೆ ಹೋಗಿ. ವಿನಾಯಕಂದ ಒಂದು ಶನಿವಾರ ಫಂಕ್ಷನ್ ಇಟ್ಕೊಂಡಿವ್ರ ಒಂದು.
ಏನು ಫಂಕ್ಷನ್ ರೀ?
ಮದ್ವಿದ್ರಿ.
ಹೌದ್ರಿ?
ಅದೇ ಇದನ್ನ ಆಗೈತ್ರ ರಿಜಿಸ್ಟರ್ದ. ಅವ್ರದ್ದು ಇಲ್ಲಿ ಫಂಕ್ಷನ್ ಇಟ್ಕೊಂಡ್ರಿ.
ಹಾಂ, ಇಲ್ಲಿ ಅವ್ರ ಮನ್ಯಾಗ?
ಇಲ್ಲ, ಅಲ್ಲಿ ಪೂಜೆ ಅದು ಮಾಡಾಕತ್ತೀವ್ರಿ. ಇಲ್ಲಿ ಮಂಜುವಾದ ಆಗೈತ್ರ, ಅದ್ರ ಕೆಳಗೊಂದೇ ಆಗೈತ್ರಿ ಹಾಲ್.
ಅದು ಸಿದ್ಧಾರೂಢ ಮಠದ್ರಿ.
ಇವತ್ತು ಬೆಳಿಗ್ಗೆಯಿಂದ ಯಾರ್ಯಾರು ಬಂದ್ರು ನೋಡಿದ್ರಲ್ಲ, ಎಷ್ಟು ಜನ ಭೇಟಿ ಬರ್ತಾ ಇದ್ದಾರೆ, ಎಷ್ಟೊಂದು ನನಗೆ ಸಮಾಧಾನ ಮಾಡ್ತಾ ಇದ್ದಾರೆ ಎಲ್ಲರೂ.